ಪೇಳ್ದಾರೆಯಳು ಸೌಖ್ಯವ ಮಂತ್ರಿ ಮಂತ್ರಿ ಸೇನಾಪತಿ. ಮಂತ್ರಿ ವರ ಕಾರ್ಯ ತಂತ್ರಿ ಪೇಳ್ದಾರೆಯಳು ಸೌಖ್ಯವ ಮಂತ್ರಿ ಮಂತ್ರಿ ಸೇನಾಪತಿ. ಹಿಳೆಯೋಳೆಲ್ಲ ಮಳೆಗಳಾಗೆ ಹಿಳೆಯೋಳೆಲ್ಲ ಮಳೆಗಳಾಗೆ ಬಲದಿಂಸೇತದಿಂಕಳಗೆ ಸುಖವ ಫಲದಿಂಸೇತದಿಂಕಳಗೆ ಸುಖವ ಛಲವಿಲ್ಲಾಸದಿಂದ ಜನರು ಛಲವಿಲ್ಲಾಸದಿಂದ ಜನರು ನಲಿಯುತ್ತೆ ಪರೇ ಮಂತ್ರಿ ವರಕಾರ್ಯ ತಂತ್ರಿ ಪೇಳ್ದಾರೆ ಸೌಖ್ಯವ ಮಂತ್ರಿ ಮಂತ್ರಿ ಸೇನಾಪತಿ. ಸುತ್ತಲಿರುತ್ತಿಹ ಶತ್ರು ರಾಜರು ಸುತ್ತಲಿರುತ್ತಿಹ ಶತ್ರು ರಾಜರು ಕಪ್ಪೆ ಕಾಣಿಕೆ ಒಪ್ಪಿಸಿರುವರೇ ಕಪ್ಪೆ ಕಾಣಿಕೆ ಒಪ್ಪಿಸಿರುವರೇ ಛಲವಿಲ್ಲಾಸದಿಂದ ಜನರು ಛಲವಿಲ್ಲಾಸದಿಂದ ಜನರು ನಲಿಯುತ್ತೆ ಪರೇ ಮಂತ್ರಿ ವರಕಾರ್ಯ ತಂತ್ರಿ ಪೇಳ್ದಾರೆ ಸೌಖ್ಯವ ಮಂತ್ರಿ. ಮಂತ್ರಿ, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಿಂದ ಪ್ರಜೆಗಳೆಲ್ಲರೂ ಸುಖ ಕ್ಷೇಮದಿಂದ ಬಾಳುತ್ತಿರುವರು.
ಮಹಾರಾಜರೇ,
ಇದು ಅಲ್ಲದೆ ದಿಗಂತ ದೇಸಾಯಿಗಳು ನಮಗೆ ಬರಬೇಕಾದ ಕಪ್ಪ ಕಾಣಿಕೆಗಳನ್ನು ಸಕಾಲಕ್ಕೆ ತಂದು ಒಪ್ಪಿಸುತ್ತಿರುವರೆ, ಅದನ್ನು ತಿಳಿಸು.
ರಾಜ, ಬಲವೇ ನಿಮ್ಮಯ ಬಲವಂತನೇ ಮಹಾರಾಜ,
ಮಂತ್ರಿ,
ಬಲವೇ ನಿಮ್ಮಯ ಬಲವಂತನೇ ಮೂರು ಲೋಕಮಾತದ ಕುಮಾರ ಮಹಾರಾಜರೇ, ಫಲದ ನಿಮಗೆ ಸರಿಸಮನಾರು ವಿಚಾರದಾರೆ ವೀರಾದಿ ವೀರ ಸುರಾದಿ ಸುರ ಮಹಾರಾಜರೇ, ವೀರಾದಿ ವೀರ ಸುರಾದಿ ಸುರ ವಿಶಾಲನ ನಿಲುವೆ, ಬಲವೇ ನಿಮ್ಮಯ ಬಲವುದಕ್ಕೆ, ಬಲಾರ ನಿಮ್ಮಯ ಭುಜಬಲಕ್ಕೆ, ರಘುವರ.
ಮಂತ್ರಿ, ಮಂತ್ರಿ
ಮಹಾರಾಜರೇ, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಿಂದ ಪ್ರಜೆಗಳೆಲ್ಲರೂ ಸುಖ ಕ್ಷೇಮದಿಂದ ಬಾಳುತ್ತಿರುವರು. ಮಹಾರಾಜರೇ, ಮತ್ತೇನು ಪಡೆ?
ಬೇಷ್ ಮಂತ್ರಿ. ಬಾಪು ಬಾಪುರೇ ಬಾಪುರೇ ಮಂತ್ರೇಶ, ಬಾಪು ಬಾಪುರೇ ಮಂತ್ರಿ.
ಮಹಾರಾಜರೇ,
ಮಂತ್ರಿ ಜಾನ ನಿನ್ನ ತಂತ್ರವನ್ನು ಕೇಳಿ, ಮಂತ್ರಿ ಜಾನ ನಿನ್ನ ತಂತ್ರವನ್ನು ಕೇಳಿ ಸಂತೋಷಗೊಂಡೇನೋ ಸಂತೋಷಗೊಂಡೇನೋ ಇನ್ನು ನಮ್ಮ ರಾಜ್ಯ. ಬಾಪು ಬಾಪುರೇ ಬಾಪುರೇ ಮಂತ್ರೇಶ, ಬಾಪು ಬಾಪುರೇ. ಬೇಷ್ ಮಂತ್ರಿ, ನಮ್ಮ ರಾಜ್ಯದ ವಿಚಾರವನ್ನು ಕೇಳಿ ಎನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಒಳ್ಳೆಯದು, ನಿನ್ನ ಪೀಠವನ್ನು ಸ್ವೀಕರಿಸು.
ಪಡೆ ಪ್ರಭು.
ಸೇನಾಧೀಶರೇ,
ರಾಜೇಂದ್ರ
ಸೈನ್ಯಾಪತಿ ಸೈನ್ಯಾಪತಿ ಸೈನ್ಯವೇ ಕೋಲು ಸೈನ್ಯಾಪತಿ. ಸೇನಾಧೀಶರೇ,
ರಾಜೇಂದ್ರ
ಹರಿಪೂರ್ಣ ಭೀಮ ಪರ ಸೈನ್ಯ ಬಾಹೆ, ಹರಿಪೂರ್ಣ ಭೀಮ ಪರ ಸೈನ್ಯ ಬಾಹೆ, ಇರದೆನ್ನ ಸೈನ್ಯ ಇರದೆನ್ನ ಸೈನ್ಯ ಸೈನ್ಯದ ಮಹಿಮ ಸೈನ್ಯಾಪತಿ ಸೈನ್ಯವೇ ಕೋಲು ಸೈನ್ಯಾಪತಿ. ಸೇನಾಧೀಶರೇ, ಸುತ್ತಲಿರುವಂತ ಶತ್ರು ಸೈನ್ಯವೆಲ್ಲ, ಸುತ್ತಲಿರುವಂತ ಶತ್ರು ಸೈನ್ಯವೆಲ್ಲ ಕಪೆ ಕಾಣಿಕೆಗಳು ಕಪೆ ಕಾಣಿಕೆಗಳು ಒಪ್ಪಿಸಿರುವಾನು ಸೈನ್ಯಾಪತಿ ಸೈನ್ಯವೇ ಕೋಲು ಸೈನ್ಯಾಪತಿ. ಹಲೋ ಸೈನ್ಯಾಧೀಶರೇ, ಪರಾಕ್ರಮಿಯಾದ ನೀನು ನಮ್ಮ ಸೈನ್ಯದ ಆಡಳಿತವನ್ನು ಯಾವ ರೀತಿ ಇಟ್ಟುಕೊಂಡ್ರೆ ಅದನ್ನು ತಿಳಿಸು.
ರಾಜೇಂದ್ರ ಅಪ್ಪಣೆ.
ರಾಜಲಾಲಿ ಲಾಲಿಸೆ ಅದರ ಪೊರೆಯನು, ರಾಜಲಾಲಿ ಲಾಲಿಸೆ ಅದರ ಪೊರೆಯನು, ಅವರು ಸಂಹರಿಸಿದರೆ ವೀರಮೈನದೆ, ಅವರು ಸಂಹರಿಸಿದರೆ ವೀರಮೈನದೆ. ಕತ್ತಿಯನ್ನು ಕತ್ತಿಯನ್ನು ಜ ಕತ್ತಿಯನ್ನು ಕತ್ತಿಯನ್ನು ಜಗ್ಗಿಸುವೆ ಮತ್ತ ವೈರಿಯ, ಕತ್ತಿಯನ್ನು ಜಗ್ಗಿಸುವೆ ಮತ್ತ ವೈರಿಯ, ಪರರ ಶಿರವ ಕಡಿದು ಬರುವ ವೀರ ತನೆಯಲೇ, ಪರರ ಶಿರವ ಕಡಿದು ಬರುವ ವೀರ ತನೆಯಲೇ. ರಾಜಲಾಲಿ ಲಾಲಿಸೆ ಅದರ ಪೊರೆಯನು, ರಾಜಲಾಲಿ ಲಾಲಿಸೆ ಅದರ ಪೊರೆಯನು, ಅವರ ಸಂಹರಿಸಿದ ವೀರಮೈನದೆ. ರಾಜೇಂದ್ರನೇ, ನಮ್ಮ ಸೈನ್ಯವನ್ನು ಕಂಡರೆ ಪರರ ಸೈನ್ಯವು ಎದುರಾಗಿ ನೋಡಿದ್ರು ಮಾರದೆ ಮತ್ತೇನಪ್ಪಣೆ?
ಹೇ ಸೈನ್ಯಾಧೀಶರೇ, ನಮ್ಮ ಸೈನ್ಯದ ಆಡಳಿತವನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಒಳ್ಳೆಯದು, ನಿನ್ನ ಅಧಿಕಾರಕ್ಕೆ ಹೊರಡು.
ಅಪ್ಪಣೆ.
ಸುಕುಮಾರೇ, ನಿಮ್ಮ ಮಂಗಳವಾಗಲಿ, ಮೇಲೆ ಕೇಳಿ.
ತಂದೆ, ನಾವು ಕುದುರೆ ಸವಾರಿಯನ್ನು ಮಾಡಿ ನಮ್ಮ ಮನದ ಬೇಸರಿಕೆಯನ್ನು ಪರಿಹರಿಸಿಕೊಂಡು ಬರುವ. ನಮಗೆ ಅಪ್ಪಣೆಯನ್ನು ದಯಪಾಲಿಸಿ.
ಸುಕುಮಾರೇ, ಆ ಭಗವಂತ ನಿಮಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನೀವಿನ್ನು ಹೋಗಿ ಬನ್ನಿ.
ಸರಿ, ಆಗಬಹುದು.